ಇನ್ನು ಇಂಡಸ್ಟ್ರಿನಲ್ಲಿ ನಿಮ್ಮ ಏಜ್ ಗ್ರೂಪ್ ಇರೋ ಫ್ರೆಂಡ್ಸ್, ಸ್ಟಾರ್ ಮಕ್ಕಳು ಫ್ರೆಂಡ್ಸ್ ಅಂದರೆ ಯಾರಿದ್ದಾರೆ, ತುಂಬ ಕ್ಲೋಸ್ ಕನೆಕ್ಷನ್ ಇರೋವಂಥವ್ರು?
ನಾನು ಅಷ್ಟು ಇಂಡಸ್ಟ್ರಿಯಲ್ಲಿ ಅಷ್ಟು ಮಿಂಗಲ್ ಆಗಿಲ್ಲ ಅಂದರೆ. ಸೊ ಬಟ್ ಎಲ್ಲರೂ ಇದ್ದಾರೆ, ವಿನಯ್, ಯುವ, ಬೇರೆ ಯಾರು ಇರ್ಬೋದು, ನಿರಂಜನ್ ಆಗಿರ್ಬೋದು, ಪ್ರಣಾಮ್, ಪ್ರಜ್ವಲ್ ಅವರೆಲ್ಲ. ಅಂದರೆ ವಿ ಅಂದರೆ ಸಿಕ್ಕಿದಾಗ it is all very cordial and everything. But yeah, but we are colleagues, so we just working for the same company.
So, ಸದ್ಯಕ್ಕೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ ಇದು ಜಿಮ್ಮಿ ಸಿನಿಮಾದು. ಏನು ಕಾರಣ, ಯಾವಾಗ ಶುರು ಮಾಡ್ಬೋದು ಮತ್ತೆ ಅಂತ?
ಜಿಮ್ಮಿದು ಆ್ಯಕ್ಚುಲಿ ಪ್ರಾಸೆಸ್ ನಾವು ಒಂದು it's been going on. So ಕತೆ ಬರೀತಾ ಇರುವಾಗ ಅದು ಆಲ್ಮೋಸ್ಟ್ ಒಂದು 2 ವರ್ಷ ಟೈಮ್ ತೊಗೊಳುತ್ತೆ ಅನ್ನೋ ಗೊತ್ತಾಯಿತು. ಅಂದರೆ ಆ ಸಿನಿಮಾ ಸ್ಟಾರ್ಟ್ ಮಾಡಿ ಮುಗಿಸೋಷ್ಟೊತ್ತಿಗೆ, ರಿಲೀಸ್ ಮಾಡೋಷ್ಟೊತ್ತಿಗೆ. ಸೊ ನಾನು ಅದರಲ್ಲಿ ಏನಂದರೆ ಒಬ್ಬ ಡೈರೆಕ್ಟರಾಗಿ ಅದರಲ್ಲಿ ಅಷ್ಟು ಟೈಮ್ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ನಾನೇನು ನಮ್ಮದೇನು ಕ್ಯಾಲ್ಕುಲೇಷನ್ ಇದ್ದಿದ್ದು ಅಂದರೆ ಆ 2 ವರ್ಷದಲ್ಲಿ ಅಟ್ಲೀಸ್ಟ್ ಒಂದು 4 ಸಿನಿಮಾ ಮಾಡ್ಬೋದು ನಾನು ಆ್ಯಸ್ ಎ ಹೀರೋ. ಅದಾದಮೇಲೆ I want to get into direction. So ಖಂಡಿತವಾಗ್ಲೂ ನಮಗೇನಂದರೆ, because ನನಗೆ ಆ ಟೈಮಲ್ಲಿ ನನಗೆ ಯಾವ ಸ್ಕ್ರಿಪ್ಟು ಸಿಗ್ತಾ ಇರಲಿಲ್ಲ, ನನಗೆ ಡೈರೆಕ್ಟರ್ದು ಕೆಲವು ಡೈರೆಕ್ಟರ್ದು ಮೆಂಟಾಲಿಟಿ ಸೂಟ್ ಆಗ್ತಾ ಇರಲಿಲ್ಲ. ಅಂದರೆ ನಾನು ಹೋಗ್ತಾ ಇರೋ ಪಾತ್ ಬೇರೆ, ಅವ್ರು ಹೇಳ್ತಾ ಇರೋ ಕತೆನೇ ಬೇರೆ. ಸೊ ಈ ಥರ ಡಿಸ್ಕಷನ್ಸ್ ಎಲ್ಲ ನಡೀತಾ ಇರುವಾಗ ದೀಪಮ್ಮ ಹೇಳಿದ್ರು, ಅಂದರೆ ನೀನೇನು ಫಸ್ಟ್ ಆಫ್ ಆಲ್ ಬಂದಿರೋದೇ ಒಂದು ಡೈರೆಕ್ಟರ್ ಆಗತ್ತಾನೆ, ನೀನೇ ಡೈರೆಕ್ಟ್ ಮಾಡು. ಸೊ ಆ ಪಾಯಿಂಟಲ್ಲಿ ತೊಗೊಂಡಿದ್ದ ಡಿಸಿಷನ್ ಅದು. ತೊಗೊಂಡು ಬರೀತಾ ಬರೀತಾ ಅವರು ಹೇಳಿದ್ರು, ಓಕೆ ಜಿನ, ಇದು ಒಂದು 2 ವರ್ಷ ಹೋಗುತ್ತೆ ನಿಂದು ಇದರಲ್ಲಿ ನೋಡು. ಬಟ್ ನಾವು ಕಂಪ್ಲೀಟ್ಲಿ ಬೇಡ ಅಂತ ಹೇಳಿರಲಿಲ್ಲ. ಯಾವಾಗ ಕಾರ್ತಿಕ್ ಸರ್ ಫೋನ್ ಮಾಡ್ಬಿಟ್ಟು ನೋಡಿ ಈ ಥರ ಕತೆ ಇದೆ ಅಂತ ಹೇಳಿದಾಗ, that is when we took the decision saying okay, ಜಿಮ್ಮಿನ ಒಂಚೂರು ಸೈಡಿಗೆ ಇಟ್ಟು will work on it also, but ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ, ಬಂದ್ಬಿಡು ಫಸ್ಟ್ ಇಂಡಸ್ಟ್ರಿಗೆ, ಅದಾದ್ಮೇಲೆ ನೋಡ್ಕೊಳೋಣ. ಬಟ್ ಖಂಡಿತವಾಗ್ಲೂ ಜಿಮ್ಮಿ ಮಾಡೇ ಮಾಡ್ತೀನಿ, KP ಸರಿಗೆ ಮಾಡೋದು, ಲೆಹರಿಗೆ ಮಾಡೋದು ನಾನು. ಸೊ ನೆನ್ನೆನೂ ಸಿಕ್ಕಿ ಒಂದಿಷ್ಟು ಡಿಸ್ಕಷನ್ಸ್ ಮಾಡಿದ್ವಿ ಜಿಮ್ಮಿ ಬಗ್ಗೆ. ಅವರಿಗೆ ನಾವು ಹೇಳಿರೋ ಪಾಯಿಂಟು, ಕತೆ ಎಲ್ಲ ತುಂಬ ಇಷ್ಟ ಆಗಿದೆ. So yeah, probably maybe the third or fourth cinema will be Jimmy. Again I will only direct.
Rajkumar ಅವರು ಅಭಿಮಾನಿಗಳನ್ನ ದೇವರು ಅಂತಿದ್ರು, ಧ್ರುವ ಸರ್ಜಾ ಅವರು VIPs ಅಂತಾರೆ, ದರ್ಶನ್ ಅವರು ಸೆಲೆಬ್ರಿಟೀಸ್ ಅಂತಾರೆ. ನಿಮಗೆ ಅಭಿಮಾನಿಗಳಂದ್ರೆ ಯಾರು, ಏನು?
ನಾನು ಆ್ಯಕ್ಚುಲಿ ಅವ್ನು ನನಗೆ ಅಭಿಮಾನಿಗಳು ಇದ್ದಾರೆ ಅಂತ ಹೇಳಿದ್ರೆ ಅದು ಒಂಚೂರು ಆ್ಯರಿಗೆಂಟ್ ಆಗ್ಬಿಡುತ್ತೆ ಅದು. I don't think, ಅಂದರೆ ಅವ್ರು ಸಿ ಅದು ನನ್ನ ಅಭಿಮಾನಿಗಳಲ್ಲ, ಅಲ್ಲಿಂದ ಬರ್ತಾ ಇರೋದು, ಅದು sudeep ಸರ್ ಕಡೆಯಿಂದ ಬರ್ತಾ ಇರೋದು, ದೀಪಮ್ಮ ಕಡೆಯಿಂದ ಬರ್ತಾ ಇರೋದು. ಅವ್ರಿಗೆ ತೋರಿಸ್ತಾ ಇರೋ ಪ್ರೀತಿ ನನಗೆ ತೋರಿಸ್ತಾ ಇದಾರೆ ಅಷ್ಟೇ. ಅಭಿಮಾನಿಗಳಂತ ಹೇಳಿದ್ರೆ ನನಗೆ ಬೇಕು ಮ್ಯಾಮ್, ಇನ್ನೊಂದು ಒಂದು 3-4 ಸಿನಿಮಾ ಆದಮೇಲೆ ಅಭಿಮಾನಿಗಳು ಶುರು ಆಗೋದು. I think ನಾವು they are just showing a lot of love and ಅದು ಫ್ಯಾನ್ಸ್ ಅಲ್ಲ, ಸಿನಿಮಾ ಆಗಲಿ, ಸಿನಿಮಾ ಆದಮೇಲೆ ಅವ್ರು ಹುಡ್ಕೊತಾರಲ್ಲ ಒಂದಿಷ್ಟು ಜನ ನನಗೋಸ್ಕರ ಅಂತ ಬರ್ತಾರಲ್ಲ, ಆವಾಗ ನೋಡ್ಬೇಕು ಏನು ಕರಿತೀನಂತ.
ಸೊ ಈಗ ಸ್ಟಾರ್ಡಮ್ ಅಂದ್ರೆ ನಿಮಗೆ ಭಯನಾ ಖುಷಿನಾ?
ಖುಷಿನೇ ಅಂದರೆ ಸಿ ಖಂಡಿತವಾಗ್ಲೂ ಅದ್ರದ್ದು ಒಂದಿಷ್ಟು ಕನ್ಸ್ಟೆನ್ಸ್ ಇರುತ್ತೆ ಸ್ಟಾರ್ಡಮ್ದು. ಬಟ್ ನಾವು ಕೆಲಸ ಮಾಡ್ತಾ ಇರೋದು ಅದಕ್ಕೋಸ್ಕರ ಅಲ್ವಾ. ಅಂದರೆ see, your stardom is a reflection of your work. ನಮ್ಮ ಕೆಲಸ ಎಷ್ಟು ಇಷ್ಟ ಆಗ್ತಾದೆ ಜನಕ್ಕೆ, ನಾವು ಮಾಡ್ತಾರೋ, ನಾವು ಹೇಳ್ತಾ ಇರೋ ಕತೆ ಎಷ್ಟು ಜನಕ್ಕೆ ಇಷ್ಟ ಆಗ್ತಾದೆ, ಅಥವಾ ಈವನ್ ಆಫ್ ಸ್ಕ್ರೀನ್ ನಿಮ್ಮದು ಆ ಪರ್ಸ್ನಾಲಿಟಿ ಆಗಿರ್ಬೋದು.
I am fine with it. I think I am looking forward, ಏನೇನು ಆಗ್ಬೋದು ಲೈಫಲ್ಲಿ ಅನ್ನೋದನ್ನ ನೋಡಬೇಕು. ಬಟ್ ನನಗೇನು ಭಯ ಇಲ್ಲ ಸ್ಟಾರ್ಡಮ್ದು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.